में जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಆ ಅವಕಾಶಕ್ಕಾಗಿ ವಿಧಾನಸೌಧದ ಹೊರಗಿರ್ಬೋದು, ವಿಧಾನಸೌಧದ ಒಳಗಿರ್ಬೋದು, ಈ ಜಿಲ್ಲೆಯಲ್ಲಿ ಧ್ವನಿಯಾಗಿ ಈ ಕ್ಷೇತ್ರದ ಒಂದು ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ, ನನಗೆ ಮತ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಯಾವೊಬ್ಬ ಮತದಾರರು ಸಹ ನೀವು ತಲೆ ತಗ್ಗಿಸ್ತಕ್ಕಂಥ ಕೆಲಸ ನಾವು ಯಾವತ್ತೂ ಮಾಡಂಗಿಲ್ಲ. ಇವತ್ತು ನಾನು ದನಿ ಎತ್ತಿರ್ತಕ್ಕಂಥದ್ದು, ನನ್ನ ದನಿ ಅಡಗಿಸ್ತಕ್ಕಂಥ ಕುತಂತ್ರ ಕೆಲಸಗಳೇನು ನಡೀತಾ ಇದೆ, ಯಾವುದೇ ಕಾರಣಕ್ಕೂ ನನ್ನ ದನಿ ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆಯ ಧ್ವನಿಯಾಗಿ, ಈ ಕ್ಷೇತ್ರದ ಧ್ವನಿಯಾಗಿ ಯಾರೇ ಇರ್ಬೋದು, ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಯಾರೇ ಇದ್ರೂ ಸಹ ಈ ಜಿಲ್ಲೆನ ಏನಪ್ಪಂತಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿರ್ತಕ್ಕಂಥ ಜನರಿಗೆ, ಸಾಮಾನ್ಯ ಜನರು ಹೋಗಿ ಸರ್ಕಾರಿ ಅಧಿಕಾರಿಗಳಿಗೆ ಹೋಗಿ ಸಾಮಾನ್ಯ ಜನರು ಹೋದರೂ ಸಹ ಕೆಲಸ ಮಾಡಬೇಕಂತ ಅಪೇಕ್ಷೆ ಪಟ್ಟು ರಾಜಕೀಯಕ್ಕೆ ಬಂದಿರತಕ್ಕಂಥವನು ನಾನು. ಆ ಒಂದು ಕಾರಣಕ್ಕೆ ಇಂಥ ಒಂದು 78ನೇ ವರ್ಷ ಸ್ವತಂತ್ರ ದಿನಾಚರಣೆಯಲ್ಲಿ ಇವತ್ತು ರೈತರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ನಾವು ಸರ್ಕಾರದ ಗಮನಕ್ಕೆ ತರ್ಲಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ನಮ್ಮ ಒಂದು ಹೋರಾಟಕ್ಕೆ ಕ್ಷೇತ್ರದ ಧ್ವನಿಯಾಗಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಇರ್ಬೋದು, ಜಿಲ್ಲೆಯಲ್ಲಿ ನಡೀತಕ್ಕಂಥ ಅಭಿವೃದ್ಧಿಗಳ ಬಗ್ಗೆ ಧ್ವನಿ ಆಗ್ತಕ್ಕಂಥದ್ದು ಇರ್ಬೋದು, ಇದಕ್ಕೆಲ್ಲಕ್ಕೂ ಇನ್ನು ಮುಂದಿನ ದಿನದಾಗ ನನ್ನ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ನನಗೆ ನನ್ನ ವೈಯಕ್ತಿಕ ವಿಚಾರಕ್ಕಾಗಿ ನಾನು ಯಾವುದೂ ಹೋರಾಟ ಇಲ್ಲ. ನಾನು ಈ ಕ್ಷೇತ್ರದ ಜನತೆಗಾಗಿ, ಈ ಕ್ಷೇತ್ರದಾಗ ಅನೇಕ ಯುವಕರು ನನ್ನ ಮೇಲೆ ಏನ್ಪತ್ತವ್ರು ಒಂದು ವಿಶ್ವಾಸ ಇಟ್ಟಿದ್ದೆ, ಅದಕ್ಕೆ ಏನ್ಪತ್ತಾರೆ ಇವತ್ತು ನಾವು ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದಾರೆ, 78 ವರ್ಷ ಕಳೆದಿವಿ. ಇವತ್ತು ನಮ್ಮ ಹಕ್ಕುಗಳಿಗಾಗಿ, ರೈತರ ನೀರುಗಳಿಗಾಗಿ, ರೈತರಿಗೆ 10 ತಾಸು ಕರೆಂಟಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದಿದೆ. ಜಿಲ್ಲೆಯಲ್ಲಿ ನಡೀತಕ್ಕಂಥ, ಕ್ಷೇತ್ರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರಕ್ಕಾಗಿ ಒಬ್ಬ ಶಾಸಕನಾಗಿ ನಾನು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿರತಕ್ಕಂಥದ್ದು. ಖಂಡಿತವಾಗಿಯೂ ಅದಕ್ಕೆಲ್ಲ ಎದೆಗುಡ್ತಕ್ಕಂಥದ್ದು ಇವತ್ತು ನೀವು ನನ್ನ ಶಾಸಕನಾಗಿ ಆಯ್ಕೆ ಮಾಡಿ ಕಳಿಸಿದ್ದು. ಇವತ್ತು ಅನೇಕ ಜನ ಆರೋಗ್ಯದ ಹಿತದೃಷ್ಟಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಮೂಲಭೂತ ಸೌಕರ್ಯಗಳು ಕೊಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಕುಡಿಯಕ್ಕೆ ನೀರು ನಮ್ಮ ಜಿಲ್ಲೆಯಲ್ಲಿರ್ಬೋದು, ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲಿ ಕಲುಷಿತ ನೀರು ಆಗಾಗ ಘಟನೆಗಳಾಗ್ತಾ ಇದೆ. ಅದು ಯಾವುದು ಮುಂದಿನ ದಿನದಾಗ ಆಗ್ಲಾರ್ದಂಗ, ಯಾವುದು ಸಾವು ನೋವು ಆಗ್ಲಾರ್ದಂಗ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇರ್ತಕ್ಕಂಥದ್ದಿದೆ. ಹಾಗಾಗಿ ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ಪೂಜ್ಯರನ್ನ ಒಳಗೊಂಡು, ಅಧಿಕಾರಿಗಳನ್ನು ಒಳಗೊಂಡು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಜನರ ಧ್ವನಿಯಾಗಿ ಸಾಮಾನ್ಯ ಜನರು ಸಹ ನಿಮ್ಮ ಹತ್ರ ಬಂದಾಗ ಒಂದು ಸ್ನೇಹಪೂರ್ವಕವಾಗಿ ಕೆಲಸ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಇವತ್ತು 78ನೇ ವರ್ಷದ ಸ್ವತಂತ್ರ ದಿನಾಚರಣೆ ಆಚರಣೆಯಲ್ಲಿ ನಾವೇನಿದ್ದೀವಿ, ಮತ್ತೊಮ್ಮೆ ದೇಶಕ್ಕಾಗಿ ನಮ್ಮ ಒಂದು ಸ್ವತಂತ್ರ ಹೋರಾಟಕ್ಕಾಗಿ ಇವತ್ತಿನ ಈ ಪೀಳಿಗೆಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ವಂದಿಸುತ್ತಾ, ವಿಶೇಷವಾಗಿ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಬೇಕಾಗಿದೆ. ಯಾಕಂತಂದ್ರೆ ಎಲ್ಲ ಸ್ವತಂತ್ರ ದಿನಾಚರಣೆಯ ಎಲ್ಲ ವೇದಿಕೆಗಳಾಗಲಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅವರ ಫೋಟೋ ಇಡಬೇಕಂತ ತಿಳ್ಕೊಂಡು ಏನಪ್ಪ ಆದೇಶ ಮಾಡಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆಗಳನ್ನು ವೈಯಕ್ತಿಕವಾಗಿ ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ನಾವು ಹೇಳ್ತಾ ಇದ್ವಿ, ಬಹಳ ಜನ ಬಾಬಾ ಸಾಹೇಬರು ಅವರ ಒಂದು ಸಂವಿಧಾನ ಕೊಟ್ಟಿದ್ದಕ್ಕಾಗಿ ಇವತ್ತು ನಾನು ಇಲ್ಲಿ ಶಾಸಕನಾಗಿದ್ದೆ. ಇದು ಬಹಳ ವೇದಿಕೆ ಮೇಲೆ ಬಹಳ ನಾನು ಗೌರವದಿಂದ ಹೇಳ್ತಕ್ಕಂಥದ್ದು. ಹಾಗಾಗಿ ನಾನು ಎಲ್ಲರಿಗೂ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಒಂದು ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮೆಲ್ಲರದ್ದು ಸಹಕಾರ ಮಾರ್ಗದರ್ಶನ ಇರಲಿ ಅಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ.
ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೇರಣೆ. ಅದೇ ರೀತಿಯಾಗಿ ವೈಯಕ್ತಿಕ ಒಂದು ಬಹುಮಾನ ಶ್ರೀ ಲಿಂಗಾನಂದ್ ಗೋಗಿ ಸರ್ ಅವರು ಪ್ರತಿ ವರ್ಷ ನೀಡ್ತಾರೆ. SSLC Kannada ಮಾಧ್ಯಮದ ಹೆಸರು ಸದಾ ತರಲಿ ಅಂತಕ್ಕಂತಹ ಆಶಾಭಾವನೆಗಳನ್ನು ಹೇಳುತ್ತಾ, ಈಗ ಮುಂದಿನ ತಯಾರಿ PUC.
ಅವ್ರು ನಿಂದಿರ್ಲಿ, ನಿಂತ ಮೇಲೆ ತಗೋ.